ಇತ್ತೀಚೆಗೆ ಜೀವನ ಭಾರಿ ಕಷ್ಟ ಅನ್ಸ್ತಿದೆ ಮರಯ್ಯ.
ಏನಿಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕು, ಸರಿ ಹೋಗುತ್ತೆ.
ಹಂಗ ಈ ದೇವ್ರ ಮೇಲೆ ಭಾರ ಹಾಕೋದಂದ್ರೆ ಏನಪ್ಪ ಹಾಗಾದ್ರೆ? ಇವತ್ತಿನ ಕಗ್ಗ ನೋಡೋಣ.
ನಿನ್ನ ಹೆಗಲಿನ ಹೊರೆಯ ದೈವ ಭುಜಕೇರಿಸುವ ಸನ್ನಾಹ ಸಾಗೀತೆ ದೈವವೊಪ್ಪೀತೆ, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ, ನಿನ್ನ ಬಲವನು ಮೆರಸೊ ಮಂಕುತಿಮ್ಮ.
ಹ್ಮ್ ದೇವ್ರ ಮೇಲೆ ಭಾರ ಹಾಕೋದು ಅಂತ ನಾನು ಮಾತಾಡ್ತೀವಿ. ಅದಕ್ಕಿಂತ ಮುಂಚೆ ನನ್ ಕಷ್ಟ ಅಂದ ತಕ್ಷಣ ಈ ಕಷ್ಟ ಹೇಗ್ ಬರುತ್ತೆ ಅಂದ್ರೆ, ಈ ವಿಧಿ ವಿಧಿ ನಮ್ಗೆ ಕಷ್ಟವನ್ನು ಕೊಡುತ್ತೆ. ನಮ್ಮ ಪೂರ್ವ ಕರ್ಮಗಳ ಅನುಸಾರವಾಗಿ ಏನೋ ಒಂದಿಷ್ಟು ಕಷ್ಟಗಳನ್ನ ಕೊಡುತ್ತೆ ನಮ್ಗೆ. ಹಿಂಗೆ ಕೊಟ್ಟಾಗ ಆ ಒಂದು ಭಾರವನ್ನು ನಾವು ತಗೊಂಡೋಗಿ ದೇವ್ರ ಮೇಲೆ ದೇವ್ರ ಹೆಗಲಿಗೆ ಹಾಕಿದ್ರೆ ದೇವ್ರ ಒಪ್ತಾನ ಅದಕ್ಕೆ? ಏ ನಿನ್ ಕಷ್ಟ, ನಿನ್ ಕರ್ಮ ಅದು, ನನ್ ಕರ್ಮ ನಾನೇ ಅನುಭವಿಸ್ಬೇಕು, ಅದನ್ನ ತಗೊಂಡೋಗಿ ದೇವ್ರೇ ಇದೀನಿ ಏನಾದ್ರು ಸರಿ ಮಾಡು ಅಂತ ಕೇಳಿದ್ರೆ ಹೆಂಗಿರುತ್ತೆ? ಇದಕ್ಕೆ ಎಷ್ಟು ಚೆನ್ನಾಗಿ ಇಲ್ಲಿ ಹೇಳ್ತೀರ ಅಂದ್ರೆ, ಕೊನೆಗೊಂದು ಮಾತು ಹೇಳ್ತಾರೆ, ನಿನ್ನ ಬಲವನ್ನ ಮೆರೆಸು ಅಂತ. ಆಯ್ತು, ನಿಮ್ಮ ಮನ ನಮ್ಮ ಮನಸ್ಸಿನ ಸಮಾಧಾನಕ್ಕೆ ನಾವು ದೇವ್ರೇ ಈ ತರ ಕಷ್ಟ ಆಗಿದೆ, ಸ್ವಲ್ಪ ಸರಿ ಮಾಡಪ್ಪ, ಕಾಪಾಡಪ್ಪ, ಈ ರೀತಿ ಎಲ್ಲ ಕೇಳ್ಕೊಳ್ಬೋದು. ಆ ಭಾರವನ್ನು ಅವನ ಮೇಲೆ ಹಾಕ್ಬೋದು. ಆದ್ರೆ ಅವನು ಅದಕ್ಕೆ ಒಪ್ಕೊಳ್ಳಿ ಬಿಡ್ಲಿ, ಆಯ್ತಾ? ಆದ್ರೆ ನಮ್ಮ ಭಾರವನ್ನು ಹೊರಬೇಕಾದವ್ರು ಯಾರು?
ನಾವೇ.
ನಾವೇ, ಆಯ್ತಾ? ಅದಕ್ಕೆ ನಿಮ್ಮ ನಿನ್ನ ಬಲವನ್ನು ಮೆರೆಸು. ನಮ್ಮ ನಮ್ಗೊಂದು ಬಲ ಇದೆಯಲ್ಲ, ಆ ಪುರುಷ ಪ್ರಯತ್ನವನ್ನು ನಾನು ಹಾಕ್ಬೇಕಲ್ಲ, ಆಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ಅರ್ಥಕ ಅರ್ಥ ಇರುತ್ತೆ, ಒಂದು ಸಾರ್ಥಕ್ಯ ಇರತ್ತೆ ಅಂತ ಇಲ್ಲಿ ಹೇಳ್ತೇವೆ. ನಮಸ್ಕಾರಗಳು.
ನಮಸ್ಕಾರಗಳು.